ನಮಸ್ಕಾರ ಬಂಧುಗಳೇ. ಬಂಧುಗಳೇ, ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದಂತಹ suraksha seva samsthe ilkal ದ ಅಮ್ಮ ಸೇವಾಶ್ರಮಕ್ಕೆ ಗುಳೇದಗುಡ್ಡ ನಗರದ ಶರತ್ ಕುಮಾರ್ ಪಿ ಹರ್ತಿಯವರು ತಮ್ಮ ತಾಯಿಯವರ ಪ್ರಥಮ ಪುಣ್ಯಸ್ಮರಣೆಯ ನಿಮಿತ್ತ ಇಂದು ತಮ್ಮ ಕುಟುಂಬ ಪರಿವಾರದ ಸಮೇತ ಸುರಕ್ಷಾ ಸೇವಾ ಸಂಸ್ಥೆಗೆ ಭೇಟಿಯನ್ನು ನೀಡಿದರು. ಬಂಧುಗಳೇ, ದಿವಂಗತ ಶ್ರೀಮತಿ ಮಹಾನಂದ್ ಪಿ ಹರ್ತಿಯವರ ಪ್ರಥಮ ಪುಣ್ಯಸ್ಮರಣೆಯನ್ನು ಅವರ ಭಾವಚಿತ್ರಕ್ಕೆ ಹರ್ತಿ ಕುಟುಂಬ ಪರಿವಾರ ಹಾಗೂ ಆಶ್ರಮವಾಸಿಗಳು ಸೇರಿ ಪೂಜೆ ಸಲ್ಲಿಸುವುದರ ಮುಖಾಂತರ ದಿವಂಗತ ಶ್ರೀಮತಿ ಮಹಾನಂದರವರ ಪುಣ್ಯಸ್ಮರಣೆಯನ್ನು ಆಚರಣೆಯನ್ನು ಮಾಡಿದರು. ಶರತ್ ಕುಮಾರ್ ಹರ್ತಿಯವರ ಕುಟುಂಬ ಪರಿವಾರದವರು ಪುಣ್ಯಸ್ಮರಣೆಯ ಕಾರ್ಯಕ್ರಮದ ಪ್ರಯುಕ್ತ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದ ವ್ಯವಸ್ಥೆಯನ್ನು ಸಹ ಏರ್ಪಾಡು ಮಾಡಿದ್ದರು. ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ಶರತ್ ಕುಮಾರ್ ಪಿ ಹರ್ತಿ, ವೀರೇಶ್ ಹಟ್ಟಿ, ಈರಣ್ಣ ಕಟ್ಟಿ, ವಿಜಯಕುಮಾರ್ ಹರ್ತಿ, ಬಸವರಾಜ್ ಹರ್ತಿ, ಅಮರ್ ಹಟ್ಟಿ ಹಾಗೂ ಹರ್ತಿ ಕುಟುಂಬ ಪರಿವಾರದವರು ಸೇರಿದಂತೆ ಆಶ್ರಮವಾಸಿಗಳು ಭಾಗವಹಿಸಿದ್ದರು. ಬಂಧುಗಳೇ, ಇಂದು ಸುರಕ್ಷಾ ಸೇವಾ ಸಂಸ್ಥೆಯ ಆಶ್ರಮಕ್ಕೆ ಗುಳೇದಗುಡ್ಡ ನಗರದಿಂದ ಆಗಮಿಸಿ ಆಶ್ರಮದಲ್ಲಿ ಪುಣ್ಯಸ್ಮರಣೆಯ ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಆಶ್ರಮವಾಸಿಗಳಿಗೆ ಮಧ್ಯಾಹ್ನದ ವಿಶೇಷ ಪ್ರಸಾದವನ್ನು ಏರ್ಪಡಿಸಿದ ಶರತ್ ಕುಮಾರ್ ಹರ್ತಿ ಕುಟುಂಬ ಪರಿವಾರದವರಿಗೆ suraksha seva samsthe ವತಿಯಿಂದ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ದಿವಂಗತ ಶ್ರೀಮತಿ ಮಹಾನಂದ್ ವಿ ಹರ್ತಿಯವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಎಂದು ಸುರಕ್ಷಾ ಸೇವಾ ಸಂಸ್ಥೆಯ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ.